ಚಳಿಗಾಲ ಆರಂಭ ಆದರೆ ಸಾಕು, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಸಿಸುವ ಜನರಿಗೆ ನರಕ ಸದೃಶ ವಾತಾವರಣ ನಿರ್ಮಾಣ ಆಗುತ್ತೆ. ಇಡೀ ದೆಹಲಿ ಗ್ಯಾಸ್ ಚೇಂಬರ್ನಂತಾಗುತ್ತೆ. ವಾಯು ಮಾಲಿನ್ಯದಿಂದ ಪ್ರತಿದಿನ ಜನರು ನರಕವನ್ನು ಅನುಭವಿಸುವಂತಾಗಿದೆ. ನಾನೀಗ ದೆಹಲಿಯ ಇಂಡಿಯಾ ಗೇಟ್ ಬಳಿ ಇದ್ದೇನೆ. ವಾಯು ಮಾಲಿನ್ಯದ ಪರಿಸ್ಥಿತಿ ಹೇಗಿದೆ ಅನ್ನುವಂತಹದ್ದನ್ನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಇದು ದೆಹಲಿಯ ಇಂಡಿಯಾ ಗೇಟ್. ಇಂಡಿಯಾ ಗೇಟ್ನ ಬಳಿ ಪ್ರದೇಶದಲ್ಲಿ ಯಾವ ರೀತಿಯಾದಂತಹ ಹೊಗೆ ಆವರಿಸ್ಕೊಂಡಿದೆ, ಮಂಜು ಮತ್ತು ಹೊಗೆ ಆವರಿಸ್ಕೊಂಡು ಇಡೀ ವಾತಾವರಣವನ್ನು ಹೇಗೆ ಕಲುಷಿತಗೊಳಿಸಿದೆ ಅನ್ನುವಂಥದ್ದನ್ನು ನೋಡ್ಬೋದು. ನಾವೀಗ ಇಲ್ಲಿಂದ ಇಂಡಿಯಾ ಗೇಟ್ಗೆ ಒಂದು 100 ಮೀಟರ್ ದೂರದಲ್ಲಿರ್ಬೋದು. ಇಲ್ಲಿಂದ ನಿಂತ್ಕೊಂಡು ತೋರಿಸ್ತಾ ಇದ್ದೀವಿ ವಾಯು ಮಾಲಿನ್ಯದ ಪರಿಸ್ಥಿತಿ ಹೇಗಿದೆ ಅನ್ನುವಂತಹದ್ದು. ಸಂಪೂರ್ಣವಾಗಿ ವಾಯು ಮಾಲಿನ್ಯದಿಂದ ಇಡೀ ಇಂಡಿಯಾ ಗೇಟ್ ಕಾಣದಂತೆ ಆಗಿದೆ, ಸಂಪೂರ್ಣ ಮಸುಕಾಗಿದೆ. ಭಾಳಷ್ಟು ದೂರ ಏನಿಲ್ಲ, ಭಾಳ ಹತ್ತಿರ ಇದೆ. ಆದರೂ ಕೂಡ ಇಂಡಿಯಾ ಗೇಟ್ ಸಂಪೂರ್ಣವಾಗಿ ಹೊಗೆ ಮತ್ತು ಮಂಜುನಿಂದ ಆವೃತವಾಗಿದೆ. ಗಮನಿಸಬೇಕು, ದೆಹಲಿಯಲ್ಲಿ ಯಾವ ಮಟ್ಟದ ವಾಯು ಮಾಲಿನ್ಯ ಇದೆ, ಇಲ್ಲಿನ ಜನರಿಗೆ ಉಸಿರಾಡೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಅನ್ನುವಂತಹದ್ದು, ಮತ್ತೆ ಜನರ ಆರೋಗ್ಯದ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನು ಈ ವಾಯು ಮಾಲಿನ್ಯ ಬೀರ್ತಿದೆ ಅನ್ನುವಂತಹದ್ದು. ಕೆಲವು ಪ್ರದೇಶಗಳಲ್ಲಿ 400ಕ್ಕೂ ಹೆಚ್ಚು ಏರ್ ಕ್ವಾಲಿಟಿ ಇಂಡೆಕ್ಸ್ ಇದೆ. ಅಂದರೆ 50ಕ್ಕೂ ಹೆಚ್ಚಿದ್ರೆ, ಏರ್ ಕ್ವಾಲಿಟಿ ಇಂಡೆಕ್ಸ್ 50ಕ್ಕಿಂತ ಹೆಚ್ಚಿದ್ರೆ ಅದು ಉಸಿರಾಟಕ್ಕೆ ಸಮಸ್ಯೆ ಅನ್ನುವಂತಹದ್ದು, ಮತ್ತೆ ಅತ್ಯಂತ ಕಳಪೆ ಅನ್ನುವಂತಹ ಗುಣಮಟ್ಟ, ವಾಯು ಸೂಚ್ಯಂಕ ಗುಣಮಟ್ಟ ಇರುತ್ತೆ. ಆದರೆ ದೆಹಲಿಯಲ್ಲಿ 400ಕ್ಕೂ ಹೆಚ್ಚು ವಾಯು ಮಾಲಿನ್ಯ ಗುಣಮಟ್ಟ ಇದೆ ಅಂತಂದ್ರೆ ಇಲ್ಲಿನ ಜನರು ಯಾವ ರೀತಿಯಾಗಿ ವಾಸಿಸ್ತಾ ಇದ್ದಾರೆ ಮತ್ತೆ ಇಲ್ಲಿನ ವಾಯು ಎಷ್ಟು ಕಲುಷಿತಗೊಂಡಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಮತ್ತೆ ದೆಹಲಿ ಸರ್ಕಾರ ಅನೇಕ ಕ್ರಮಗಳನ್ನ ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ತೆಗೆದುಕೊಳ್ತಿದೆ. ಸುಪ್ರೀಂ ಕೋರ್ಟ್ ಕೂಡ ಅನೇಕ ಬಾರಿ ರಾಜ್ಯ ಸರ್ಕಾರಗಳಿಗೆ ಚಾಟಿಯನ್ನು ಬೀಸಿದೆ. ದೆಹಲಿ ಮಾತ್ರ ಅಲ್ಲ, ಪಂಜಾಬ್, ಹರಿಯಾಣ ರಾಜ್ಯ ಸರ್ಕಾರಗಳಿಗೂ ಕೂಡ ಚಾಟಿಯನ್ನು ಬೀಸಿದೆ. ಈಗ ಅಲ್ಲಿ ಕುಯ್ಲಿನ ಸಮಯ ಆಗಿರೋದ್ರಿಂದ ಕುಯ್ದಂತಹ ಭತ್ತದ ಕೂಳೆಗಳಿಗೆ ಬೆಂಕಿಯನ್ನು ಹಾಕ್ಬಿಡ್ತಾರೆ ಗದ್ದೆಯಲ್ಲಿ. ಅಲ್ಲಿ ಸೃಷ್ಟಿಯಾದಂತಹ ಹೊಗೆ ದೆಹಲಿಯನ್ನ ಬಂದು ಆವರಿಸುತ್ತೆ. ಪಂಜಾಬ್ ಮತ್ತೆ ಹರಿಯಾಣ ರಾಜ್ಯ ಸರ್ಕಾರಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿದೆ, ಇಂತಹ ಕೂಳೆಗಳಿಗೆ ಬೆಂಕಿ ಹಾಕುವ ರೈತರನ್ನ ನೀವು ಪತ್ತೆ ಹಚ್ಚಬೇಕು ಮತ್ತೆ ಅದನ್ನು ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಸೂಚನೆಗಳನ್ನು ಕೊಟ್ಟಿದೆ. ಅದೆಷ್ಟೇ ಸೂಚನೆಗಳು, ನಿರ್ದೇಶನಗಳನ್ನು ನೀಡಿದ್ರು ಕೂಡ ಯಾವುದು ಕೂಡ ಕೆಲಸಕ್ಕೆ ಬರ್ತಿಲ್ಲ. ಚಳಿಗಾಲ ಆರಂಭ ಆದರೆ ಸಾಕು, ದೆಹಲಿಯನ್ನ ಈ ರೀತಿಯಾದಂತಹ ಮಂಜು ಮತ್ತೆ ಹೊಗೆ ಆವರಿಸಿಕೊಂಡು ಇಡೀ ದೆಹಲಿಯನ್ನೇ ಗ್ಯಾಸ್ ಚೇಂಬರ್ ಮಾಡಿಬಿಟ್ಟಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9, ನವದೆಹಲಿ.